ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವಾಹನ ಸವಾರರಿಗೆ ಅಂದರೆ ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು ಅಥವಾ ಸ್ವಂತ ವೆಹಿಕಲನ್ನು ಹೊಂದಿರುವವರಿಗೆ ಒಂದು ಇಂಪಾರ್ಟೆಂಟ್ ಆಗಿರುವ ಅಪ್ಡೇಟ್ ಇದೆ. ಸೊ ಏನಪ್ಪ ಅಂದರೆ H S R P number plate ಯಾರು ಅವರ ವಾಹನಗಳಿಗೆ ಹಾಕಿಸಿಲ್ಲ ಅವರಿಗೆ ಇದೇ ಸೆಪ್ಟೆಂಬರ್ ಹದಿನಾರನೇ ತಾರೀಕಿಂದ ಟ್ರಾಫಿಕ್ ಪೊಲೀಸ್ ಅವರಿಂದ ದಂಡ ಬೀಳುತ್ತೆ. ಸೊ ಅವರಿಗೆ ಎಷ್ಟು ದಂಡ ಬೀಳುತ್ತೆ, ಮೊದಲನೇ ಸಾರಿಗೆ ಏನಾದರೂ ನೀವು ಸಿಕ್ಕೊಂಡ್ರೆ ಎಷ್ಟು ದಂಡ ಬೀಳುತ್ತೆ, ಒಂದು ವೇಳೆ ಎರಡನೇ ಬಾರಿ ಏನಾದರೂ ತಗಲಾಕೊಂಡ್ರೆ ನಿಮಗೆ ಎಷ್ಟು ದಂಡ ಬೀಳುತ್ತೆ, ಅಥವಾ ಮೂರನೇ ಬಾರಿ ಏನಾದರೂ ಸಿಕ್ಕಿದರೆ ಏನು ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ H S R P number ಪ್ಲೇಟ್ಗೆ ನಾನು ಅಪ್ಲೈ ಮಾಡಿದ್ದೀನಿ, ಆದರೆ ಫಿಕ್ಸ್ ಮಾಡುವಂತಹ ಡೇಟ್, ಅಪಾಯಿಂಟ್ಮೆಂಟ್ ಡೇಟ್ ಹದಿನಾರನೇ ತಾರೀಕು ಮೇಲೆ ಇದೆ. ಸೊ ಹಾಗಾದರೆ ನಾನು ನಮಗೂ ಕೂಡ ದಂಡ ಬೀಳುತ್ತಾ ಅಂತ ನೀವು ಕೇಳ್ತಾ ಇದ್ದರೆ ನಿಮಗೂ ಕೂಡ ಒಂದು ಸೊಲ್ಯೂಷನ್ ಇದೆ. ಸೊ ನಿಮಗೆ ದಂಡ ಬೀಳಬಾರ್ದು ಅಂದರೆ ಏನು ಮಾಡಬೇಕು ಅಂತ ನಾನು ಈಗ ತಿಳಿಸ್ಕೊಡ್ತೇನೆ. ಮತ್ತು ಯಾರು ಕಡ್ಡಾಯವಾಗಿ H S R P number ಪ್ಲೇಟನ್ನು ಹಾಕಿಸಬೇಕು ಇದನ್ನು ಕೂಡ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಈ ಎಲ್ಲದರ ಬಗ್ಗೆನೂ ನೀವು ತಿಳ್ಕೊಳ್ಬೇಕು ಅಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ, ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ನೋಡೋಣ ಬನ್ನಿ, H S R P number plate ಹಾಕ್ಸೋದಕ್ಕೆ ಸಮಯ ಸರ್ಕಾರ ಸುಮಾರು ಸರಿ ಕೊಟ್ಟಿತ್ತು. So H S R P number ಪ್ಲೇಟನ್ನು ಹಾಕ್ಸೋದಕ್ಕೆ ನಾಲ್ಕು ಬಾರಿ ಡೇಟನ್ನು ಎಕ್ಸ್ಟೆಂಡ್ ಸರ್ಕಾರ ಮಾಡಿತ್ತು. ಆದರೆ ಈ ಒಂದು ಡೇಟ್ ಕೂಡ ಈಗ ಮುಗಿತಾ ಬರ್ತಾ ಇದೆ. ಇದೇ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಲಾಸ್ಟ್ ಆಗುತ್ತಾ ಇದೆ, ಅಂದರೆ ಎಂಡ್ ಆಗ್ತಾ ಇದೆ. ಇದೇ ಸೆಪ್ಟೆಂಬರ್ ಹದಿನಾರನೇ ತಾರೀಕಿಂದ ಯಾವ ವೆಹಿಕಲ್ಗಳಿಗೆ ಅಂದರೆ ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಯಾವ ವೆಹಿಕಲ್ಗಳಿಗೆ H S R P number ಪ್ಲೇಟನ್ನು ಹಾಕ್ಸಿರೋದಿಲ್ವೋ ಅಂಥ ವಾಹನಗಳಿಗೆ ದಂಡವನ್ನು ಹಾಕಿಸೋದಕ್ಕೆ ಸಾರಿಗೆ ಇಲಾಖೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ ಅಂತೆ. So H S R P number plate ಇಲ್ಲದಂತಹ ವಾಹನಗಳಿಗೆ ಎರಡು ಬಾರಿ ದಂಡವನ್ನು ಹಾಕಿ ಮೂರನೇ ಬಾರಿಗೆ ಅವರು ಏನಾದರೂ ಸಿಕ್ಕಿ ಹಾಕಿಕೊಂಡ್ರೆ ವಾಹನವನ್ನು ಜಪ್ತಿ ಮಾಡ್ತಾರಂತೆ. ಸೊ ವಾಹನವನ್ನು ಸೀಸ್ ಮಾಡ್ತಾರಂತೆ ಮೂರನೇ ಬಾರಿ ಸಿಗಾಕೊಂಡ್ರೆ. ಸೊ ಮೊದಲೇ ಈಗಾಗಲೇ ಸರ್ಕಾರ ನಾಲ್ಕು ಬಾರಿ ಟೈಮನ್ನು ಎಕ್ಸ್ಟೆಂಡ್ ಮಾಡಿದೆ, ಅಂದರೆ ಏನು ಡೆಡ್ಲೈನ್ ಏನು ಕೊಟ್ಟಿದ್ರು ಅದನ್ನು ಎಕ್ಸ್ಟೆಂಡ್ ಮಾಡ್ತಾ ಬಂದಿದ್ದಾರೆ. ಸೊ ಈ ಸಾರಿ ಡೆಡ್ಲೈನ್ ಅನ್ನು ಎಕ್ಸ್ಟೆಂಡ್ ಮಾಡಬಹುದು ಮಾಡುವುದು ಸಾಧ್ಯ ಇಲ್ಲ ಅಂತ ಅನಿಸ್ತಾ ಇದೆ. ಈ ಸಾರಿ ಕೂಡ ಡೆಡ್ಲೈನ್ ಅನ್ನು ಎಕ್ಸ್ಟೆಂಡ್ ಮಾಡ್ತಾರೋ ಇಲ್ಲವೋ ಎಂದು ಸರ್ಕಾರಕ್ಕೆ ಬಿಟ್ಟಿದ್ದು, ಮಾಡಿದರೆ ಮಾಡಬಹುದು ಅಥವಾ ಮಾಡದೇನೂ ಇರಬಹುದು. ಮಾಡುವಂತಹ ಸಾಧ್ಯತೆ ಬಹಳ ಕಡಿಮೆ ಇದೆ. ನೀವೇನಾದರೂ H S R P number plate ಹಾಕ್ಸಿಲ್ಲ ಅಂತ ಅಂದರೆ ನಿಮ್ಮ ಒಂದು ವೆಹಿಕಲ್ಗೆ ಆದಷ್ಟು ಬೇಗ H S R P number ಪ್ಲೇಟನ್ನು ಹಾಕಿಸ್ಕೊಳ್ಳಿ. H S R P number plate ಇಲ್ಲದಂತಹ ವಾಹನಗಳಿಗೆ ಅಂದರೆ ವೆಹಿಕಲ್ಗಳಿಗೆ ಮೊದಲನೇ ಬಾರಿಗೆ ಏನಾದರೂ ನೀವು ಟ್ರಾಫಿಕ್ ಪೊಲೀಸ್ನವರಿಗೆ ಕೈಗೆ ಸಿಕ್ಕಾಕೊಂಡ್ರೆ ಐನೂರು ರೂಪಾಯಿ ದಂಡವನ್ನು ನೀವು ಕಟ್ಟಬೇಕಾಗುತ್ತೆ. ಅಂದರೆ ಐನೂರು ರೂಪಾಯಿ ದಂಡವನ್ನು ಹಾಕ್ತಾರಂತೆ. ಇನ್ನು ಎರಡನೇ ಬಾರಿ ಏನಾದರೂ ನೀವು ಸಿಕ್ಕಾಕೊಂಡ್ರೆ ನ ಸಾವಿರ ರೂಪಾಯಿ ದಂಡವನ್ನು ಹಾಕ್ತಾರಂತೆ. ಇನ್ನು ಮೂರನೇ ಬಾರಿಗೆ ಏನಾದರೂ ನೀವು ವೆಹಿಕಲನ್ನು ಅವ್ರ ಕೈಗೆ ಸಿಗಾಕೊಂಡ್ರೆ ವೆಹಿಕಲನ್ನು ಜಪ್ತಿ ಅಂದರೆ ಸೀಜ್ ಮಾಡುವಂತಹ ಸಾಧ್ಯತೆ ಇದೆಯಂತೆ. ನೆಕ್ಸ್ಟ್, ಕರ್ನಾಟಕದಲ್ಲಿ ಎರಡು ಕೋಟಿ ವಾಹನಗಳ H S R P number ಪ್ಲೇಟ್ಸನ್ನು ಹಾಕೋದು ಬಾಕಿ ಇತ್ತಂತೆ. ಅದರಲ್ಲಿ ಕೇವಲ ಐವತ್ತೆರಡು ಲಕ್ಷ ವಾಹನಗಳಿಗೆ ಮಾತ್ರ H S R P number ಪ್ಲೇಟನ್ನು ಹಾಕ್ಸಿದ್ದಾರಂತೆ. ಇನ್ನು ಉಳಿದಂತಹ ಒಂದು ಕೋಟಿ ನಲವತ್ತೆಂಟು ಲಕ್ಷ ವಾಹನಗಳಿಗೆ H S R P number ಪ್ಲೇಟನ್ನು ಹಾಕ್ಸೋದು ಬಾಕಿ ಇದೆಯಂತೆ. ಯಾರಾದರೂ ನಿಮ್ಮ ವೆಹಿಕಲ್ಗೆ H S R P number ಪ್ಲೇಟನ್ನು ಹಾಕ್ಸಿಲ್ಲ ಅಂತ ಅಂದರೆ ದಯವಿಟ್ಟು ಹಾಕಿಸಿಕೊಳ್ಳಿ. ಸುಮ್ಮನೆ ನೀವು ಐನೂರು ರೂಪಾಯಿ ಆಗಿರ್ಬೋದು, ಸಾವಿರ ರೂಪಾಯಿ ದಂಡವನ್ನು ಕಟ್ಟಬೇಕಾಗುತ್ತೆ. ಹಾಗಾದರೆ ಯಾರೆಲ್ಲ ಕಡ್ಡಾಯವಾಗಿ ಈ ಒಂದು H S R P number plate ಹಾಕಿಸ್ಬೇಕು ಅಂತ ನೋಡೋದಾದರೆ ನೋಡಿ, ನೀವು ತಗೊಂಡಿರುವ ವೆಹಿಕಲ್ ಏನಾದರೂ, ನಿಮ್ಮ ವಾಹನ ಏನಾದರೂ ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದನೇ ತಾರೀಕಿಂತ ಮುಂಚೆ ನೀವೇನಾದರೂ ನಿಮ್ಮ ವಾಹನವನ್ನು ಖರೀದಿ ಮಾಡಿದರೆ, ಅಂದರೆ ರಿಜಿಸ್ಟ್ರೇಷನ್ನ ಮಾಡಿಸಿದ್ರೆ, ಅಂತಹ ವಾಹನಗಳಿಗೆ ನೀವು ಕಂಪಲ್ಸರಿಯಾಗಿ ನೀವು H S R P number ಪ್ಲೇಟನ್ನು ಹಾಕ್ಸೋದು ಕಡ್ಡಾಯ ಆಗಿ ಇರುತ್ತೆ. ಹಾಗಾದರೆ H S R P number ಪ್ಲೇಟನ್ನು ಹಾಕ್ಸೋದು ಹೇಗೆ? ಇದಕ್ಕೆ ಮೊದಲನೇ ಸ್ಟೆಪ್, ನೀವು ಆನ್ಲೈನ್ ಮುಖಾಂತರ ಅದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು. ಆಮೇಲೆ ಅಪಾಯಿಂಟ್ಮೆಂಟನ್ನು ಬುಕ್ ಮಾಡಬೇಕಾಗುತ್ತೆ. ಆಮೇಲೆ ಅಪಾಯಿಂಟ್ಮೆಂಟನ್ನು ಎಲ್ಲಿ ಬುಕ್ ಮಾಡಿರ್ತೀರಲ್ಲ ಅಲ್ಲಿ ಹೋಗಿ ನಿಮ್ಮ H S R P number ಪ್ಲೇಟನ್ನು ಹಾಕ್ಸೋದು ಹಾಕ್ಸ್ಕೊಂಡು ಬರಬೇಕಾಗುತ್ತೆ. ಅದನ್ನು ಹೇಗೆ ಅಪ್ಲೈ ಮಾಡೋದು, ಅದರ ಕಂಪ್ಲೀಟ್ ಪ್ರೋಸೆಸ್ಸನ್ನು ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಸೊ ನಿಮಗೆ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೇನೆ. ಆ ಲಿಂಕನ್ನು ಕ್ಲಿಕ್ ಮಾಡಿ H S R P number plate book ಮಾಡೋದು ಹೇಗೆ ಅಂತ ಎ ಟು ಝೆಡ್ ತಿಳಿಸ್ಕೊಟ್ಟಿದ್ದೇನೆ. ಸೊ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ಸೊ ಹೋಗಿ ನೋಡಬಹುದು ಮತ್ತು ಅಪ್ಲೈ ಕೂಡ ಮಾಡ್ಕೊಳ್ಬಹುದು. Next, H S R P number ಪ್ಲೇಟನ್ನು book ಮಾಡಿದ್ದೇನೆ ಆನ್ಲೈನ್ ಮುಖಾಂತರ ಅಂದರೆ ಆ ಒಂದು H S R P number ಪ್ಲೇಟನ್ನು book ಮಾಡುವಂತಹ ಡೇಟ್, ಆ ಒಂದು ಅಪಾಯಿಂಟ್ಮೆಂಟ್ ಡೇಟ್ ಸೆಪ್ಟೆಂಬರ್ ಹದಿನಾರನೇ ತಾರೀಕು ಮೇಲೆ ಇದೆ. ನಾವು ಏನು ಮಾಡಬೇಕು, ನಾವು ಕೂಡ ದಂಡವನ್ನು ಕಟ್ಟಬೇಕಾ ಅಂತ ಸಾಕಷ್ಟು ಜನರಲ್ಲಿ ಡೌಟ್ ಇರುತ್ತೆ. ಸೊ ನೋಡಿ, ನೀವು ಆ ಒಂದು H S R P number ಪ್ಲೇಟನ್ನು book ಮಾಡಿರ್ತೀರಲ್ಲ, ಆ ಒಂದು ಅಕ್ನಾಲಜ್ಮೆಂಟ್ ಅಂದರೆ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ಅದಾದ ಮೇಲೆ ನಿಮಗೊಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಆ ಒಂದು ಅಕ್ನಾಲಜ್ಮೆಂಟ್ ಇಟ್ಕೊಂಡ್ರೆ ಸಾಕು, ನಿಮಗೆ ಯಾವುದೇ ರೀತಿಯಾದಂತಹ ದಂಡವನ್ನು ಹಾಕುವುದಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಸೊ ನೀವು ಆ ಒಂದು ಅಕ್ನಾಲಜ್ಮೆಂಟನ್ನು ನೀವು ನಿಮ್ಮ ಇದೇ ಸೆಪ್ಟೆಂಬರ್ ಹದಿನಾರನೇ ತಾರೀಕು ಮೇಲೆ ನೀವು ಅದನ್ನು ಕ್ಯಾರಿ ಮಾಡಿ ಅದನ್ನು ತಗೊಂಡು ಹೋದರೆ ನಿಮಗೆ ಯಾವುದೇ ರೀತಿಯಾದಂತಹ ದಂಡ ಕೂಡ ನಿಮಗೆ ಹಾಕೋದಿಲ್ಲ. ಸೊ ಇದಿಷ್ಟು H S R P number plate ಬಗ್ಗೆ ಇರುವಂತಹ ಮುಖ್ಯವಾದ ಮಾಹಿತಿಯಾಗಿತ್ತು. ಸೊ ಈ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ. ಹಾಗೆ ಇದೇ ರೀತಿ interesting ಮತ್ತು ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ friends. So thank you for watching, take care.